ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ನಾಡದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲಿ ಏನು ಮೊನ್ನೆ ಮೊದಲನೇ ಆಷಾಢ ಶುಕ್ರವಾರ ಬಂತು. ಈ ಆಷಾಢ ಶುಕ್ರವಾರಕ್ಕೆ ಜಿಲ್ಲಾಧಿಕಾರಿಗಳ ಸಮೇತ, ಚಾಮುಂಡಿ ಬೆಟ್ಟದ ಮೇಲೆ ಪ್ರಧಿಕಾ ಪ- ಪ್ರಾಧಿಕಾರದ ಸಮೇತ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಸಮೇತ, ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಭಕ್ತರಿಗೆ ಯಾವುದೇ ರೀತಿ ಅಡಚಣೆಗಳಾಗದೆ, ಯಾವುದೇ ರೀತಿ ಸಮಸ್ಯೆಗಳು ಉದ್ಭವ ಆಗದೆ ರೀತಿಯಲ್ಲಿ ನಾವು ಎಲ್ಲ ಸಿದ್ಧತೆಗಳನ್ನ ಪೂರ್ಣ ಸಿದ್ಧತೆಯನ್ನು ಮಾಡಿದ್ದೇವೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮಾಧ್ಯಮಗಳ ಮೂಲಕ, ಮಾ ಸಾಮಾಜಿಕ ಜಾಲತಾಣದ ಮುಖಾಂತರ ಹೇಳಿಕೆಯನ್ನು ನೀಡಿದರು. ಅದರಲ್ಲೂ ಬಹುಮುಖ್ಯವಾದಂಥ ವಿಷಯ ಏನಪ್ಪಾ ಅಂದರೆ, ಚಾಮುಂಡಿ ಬೆಟ್ಟದ ಸಾವಿರದ ಒಂದು ಮೆಟ್ಟಿಲುಗಳನ್ನು ಹತ್ತಿ ಬಂದಂಥ ಭಕ್ತರಿಗೆ ನೀರಿನ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆ, ಬಾದಾಮಿ ಹಾಲು, ಡ್ರೈ ಫುಡ್ಡು, ಉಚಿತವಾದಂಥ ದರ್ಶನ ಅಂತ ಮಾಧ್ಯಮಗಳ ಮುಖಾಂತರ ಹೇಳಿದರು. ಆದರೆ ದುರಂತ ಏನಪ್ಪಾ ಅಂದರೆ, ಬಸ್ಸಲ್ಲಿ ಹೋಗುವಂಥ ಭಕ್ತರು ಈ ಬಾದಾಮಿ ಹಾಲು ಮತ್ತೆ ಡ್ರೈ ಫುಡ್ಡು ಮತ್ತೆ ಉಚಿತ ದರ್ಶನ ಅಂತ ಹೇಳಿದ್ರಲ್ಲ, ಅವರು ಒಂದ್ಸಲಿ ಅವಲೋಕಿಸಿದ್ರೆ ಭಕ್ತರು ಯಾವ ರೀತಿ ಅಂದರೆ, ಬೆಟ್ಟನ ಒಂದು ನಲವತ್ತೈದರಿಂದ ಐವತ್ತು ನಿಮಿಷ ಬೆಟ್ಟ ಹತ್ಬೋದು. ನಾವು ಆರು ಗಂಟೆಗೆ ಹೋದ್ರೂ ಏಳು ಏಳು ಕಾಲ್ಗೆ ಬೆಟ್ಟದ ಮೇಲೆ ಇರ್ಬೋದು. ಒಂದು ಹತ್ತು ನಿಮಿಷ ದರ್ಶನ ಅಂತಾರೆ, ಒಂದು ಅರ್ಧ ಗಂಟೆನೇ ಆಗಲಿ, ಎಂಟೂವರೆ ಒಂಬತ್ತು ಹತ್ತು ಗಂಟೆಗೆ ನಾವು ಮನೆಗೆ ಬರಬೇಕು, ನಾವು ಮನೆಗೆ ಬರ್ಬೋದು ಅನ್ನೋ ಉದ್ದೇಶದಿಂದ, ಪ್ರೀತಿಯಿಂದ, ಆಸೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಮೆಟ್ಲುಗಳಿಗೆ ಪೂಜೆ ಮಾಡುವುದರ ಮೂಲಕ, ಧೂಪ ಹಾಕುವುದರ ಮೂಲಕ, ಅರಿಶಿನ ಕುಂಕುಮ ಹಚ್ಚುವುದರ ಮೂಲಕ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ರು. ಆದರೆ ಮೆಟ್ಲು ಅಂತ್ಯಗೊಳ್ಳುವಂಥ ಸಂದರ್ಭದಲ್ಲಿ ಪೊಲೀಸರನ್ನ ಬಿಟ್ಟು ಯಾವುದೇ ರೀತಿ ಅವ್ರಿಗೆ ಬಾದಾಮಿ ಹಾಲು, ಡ್ರೈ ಫುಡ್ಡು, ಉಚಿತವಾದಂಥ ದರ್ಶನ ಕೊಡೋದಿರಲಿ, ಕುಡಿಯಕ್ಕೆ ನೀರಿಲ್ಲ, ಭಕ್ತರಿಗೆ ಕುಡಿಯಕ್ಕೆ ನೀರಿಲ್ಲ. ಹಾಗೂ ಕೆಳಗೆ ಪಾದದಿಂದ ಹಿಡಿದು ಮೇಲಕ್ಕೆ ತನಕ ಒಂದು ಶೌಚಾಲಯ ಶೌಚಾಲಯಗಳನ್ನು ಸಹ ನಿರ್ಮಾಣ ಮಾಡಿಲ್ಲ. ಇವತ್ತು ಮೆಟ್ಲಿಗೆ ಎಂತೆಂಥ ಜನ ಭಕ್ತರು ಬಂದಿದ್ರು ಅಂದ್ರೆ, ಸುಮಾರು ಅರವತ್ತೈದು, ಎಪ್ಪತ್ತು, ಎಂಬತ್ತು ವರ್ಷದ ಮ- ಎಂಬತ್ತು ವರ್ಷ ಆಗಿರ್ತಕ್ಕಂಥ ಹಿರಿಯ ನಾಗರಿಕರು, ಮಹಿಳೆಯರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಕುಟುಂಬ ಸಮೇತ ಬಂದಿದ್ರು, ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ರು. ದಾವಣಗೆರೆಯಿಂದ ಬಂದಿದ್ರು, ಗುಲ್ಬರ್ಗದಿಂದ ಬಂದಿದ್ರು, ಚಿತ್ರದುರ್ಗದಿಂದ ಬಂದಿದ್ರು, ಕೋಲಾರದಿಂದ ಬಂದಿದ್ರು, ಬೆಂಗಳೂರಿಂದ ಬಂದಿದ್ರು. ಯಾಕೆ? ನಿಮ್ಮ ಒಂದು ಪತ್ರಿಕಾಗೋಷ್ಠಿ ನೋಡಿ, ನಿಮ್ಮ ಪತ್ರಿಕಾಗೋಷ್ಠಿ ನೋಡಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥವ್ರಿಗೆ.